ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ಧನ್ಯವಾದಗಳು ತುಂಬ ತುಂಬ. ಟಾಪಿಕ್ ಏನು ಅಂದರೆ ಸಾಲ. ಸಾಲ ಅನ್ನೋದು ಕೆಲವರು ಜೀವನದಲ್ಲಿ ಎಷ್ಟು ದೊಡ್ಡ ಹೇಳೋಕ್ಕೆ ಆಗಲ್ಲ, ಅಷ್ಟು ಸಾಲ ಮಾಡಿರ್ತಾರೆ. ಬಟ್ ಆ ಸಾಲದಿಂದ ಇರಲೇಬಾರ್ದು, ಸತ್ತೋಗ್ಬೇಕು, ಈ ಜೀವನನೇ ಸಾಕು ಅನ್ನೋ ರೀತಿಗೆ ಸಾಲ ಮಾಡಿರ್ತಾರೆ. ಆದರೂ ಕೂಡ ದೊಡ್ಡ ಸಾಲ ಮಾಡಿರ್ತಾರಲ್ಲ, ಅವ್ರಿಗಿಂತ ಚಿಕ್ಕ ಪುಟ್ಟ ಸಾಲ ಮಾಡಿರ್ತಾರಲ್ಲ, ಅವ್ರದ್ದೇ ಟಾರ್ಚರ್ ಜಾಸ್ತಿ ಆಗಿರುತ್ತೆ. ಆ ಥರ ಸಾಲ ಏನಕ್ಕೆಲ್ಲ ಸಾಲ ಮಾಡ್ತಾರೆ, ಯಾವುದಕ್ಕೋಸ್ಕರ ಸಾಲ ಮಾಡ್ತಾರೆ, ಸಾಲ ಮಾಡ್ಕೊಂಡು ಮನಿ ಸೇವಿಂಗ್ ಹೇಗೆ ಮಾಡ್ಕೊಂಡು ಹೋಗ್ಬೋದು ಅನ್ನೋದು ಒಂದಿಷ್ಟು ವಿಷಯನ ನಾನು ತೊಗೊಂಡು ಬಂದಿದ್ದೀನಿ. ಯಾಕೆ ಅಂದರೆ ಮೊನ್ನೆ ಕಣ್ಣು ಮುಂದೆ ನೋಡಿದೆ ಒಂದು ವಿಷಯ, ಅದಕ್ಕೋಸ್ಕರ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋದು, ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ ಅನ್ನೋ ಒಂದು ಚಿಕ್ಕ ಸಂದೇಶದೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ನೀವು ಕೂಡ ಏನಾದರೂ ಯಾವ ಥರ ಸಾಲ ಮಾಡಿದ್ದೀರಾ, ಮಾಡಿದರೆ ಇನ್ನು ಮುಂದೆ ಮಾಡೋಕ್ಕೆ ಹೋಗಬೇಡಿ, ಸಾಲ ಮಾಡ್ಬೇಕಾದ್ರೆ ಏನೆಲ್ಲ ತಪ್ಪು ಮಾಡ್ತೀರಾ, ಆ ತಪ್ಪುಗಳನ್ನು ನೀವು ಇನ್ನು ಮುಂದೆ ಮಾಡೋಕ್ಕೆ ಹೋಗಬೇಡಿ ಅನ್ನೋ ಒಂದು ಚಿಕ್ಕ ಸಂದೇಶದೊಂದಿಗೆ ಬಂದಿದ್ದೀನಿ. ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಎಲ್ಲ ಸಾಲ ಮಾಡ್ತಾರೆ. ಕೆಲವು ಜನರು ಅಂದರೆ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಸಾಲ ಮಾಡ್ತಾರೆ, ಸಾಲದ್ದು ಅವಶ್ಯಕತೆನೇ ಇರಲ್ಲ, ಆದರೂ ಕೂಡ ಸಾಲ ಮಾಡ್ತಾರೆ. ಆ ಸಾಲ 1 ರೂಪಾಯಿ ಆಗಿ 1 ರೂಪಾಯಿ, 10 ರೂಪಾಯಿ ಆಗಿ 10 ರೂಪಾಯಿ, 100 ರೂಪಾಯಿ ಆಗೋವರೆಗೂ ಸಾಲ ಮಾಡ್ತಾ ಇರ್ತಾರೆ. ಅದು ಹೇಗೆ ಸಾಲ ಆಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸ್ಕಿಪ್ ಮಾಡ್ದೆ ನೀವು ಪೂರ್ತಿ ವಿಡಿಯೋ ನೋಡಿ, ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಏನೂ ಕೂಡ ಅರ್ಥ ಆಗಲ್ಲ. ಆಮೇಲೆ ಯಾರಿಗಾದರೂ ಈ ವಿಡಿಯೋ ಏನಾದರೂ ಹೆಲ್ಪ್ ಆದರೆ ಪ್ಲೀಸ್ ಅವ್ರಿಗೆ ಸ್ವಲ್ಪ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಅದಕ್ಕೋಸ್ಕರ ಅಷ್ಟೇ, ಇನ್ನು ಬೇರೆ ಉದ್ದೇಶ ನನಗೆ ಏನೂ ಇಲ್ಲ. ಅವ್ರಿಗೂ ಕೂಡ ಹೆಲ್ಪ್ ಹೇಳ್ಬೇಕಾದ್ರೆ ಅವ್ರಿಗೆ ಗೊತ್ತಾಗಲ್ಲ. ನೀವು ಸಬ್ಸ್ಕ್ರೈಬ್ ಆಗಿರೋರು ಇಲ್ಲ ವಿಡಿಯೋ ನೋಡ್ತಾ ಇರೋರು ಅವ್ರಿಗೂ ಹೆಲ್ಪ್ ಆಗಲಿ, ಒಂದು ಸ್ವಲ್ಪ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಮತ್ತು ಒಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ. ಒಂದಿಷ್ಟು ಗಿವ್ ಅವೇ ಆ ಥರ ಗೇಮ್ಸ್ನ ಆಡ್ಸೋದ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅದು ಪ್ಲೀಸ್ ಖಂಡಿತ ಕಮೆಂಟ್ ಮಾಡಿ ನೋಡಿ. ಆ ಥರ ನಾನು ಗಿವ್ ಅವೇ ಒಂದು ಚಾಲೆಂಜ್ ತೊಗೊಂಡು ಒಂದಿಷ್ಟು ಗೇಮನ್ನು ಸಬ್ಸ್ಕ್ರೈಬರ್ ಮತ್ತು ನಮ್ಮ ಮಧ್ಯೆ ವ್ಯೂವರ್ಸು ಸಬ್ಸ್ಕ್ರೈಬ್ ಯಾರಿದ್ದಾರೆ, ಈ ವಿಡಿಯೋನ ಯಾರು ನೋಡ್ತಾ ಇದ್ದಾರೆ ಅವರು ಮತ್ತು ನನ್ನ ಮಧ್ಯೆ ಒಂದಿಷ್ಟು ಗೇಮನ್ನು ಆಡ್ಸೋದ. ಆ ಗೇಮ್ ಯಾರು ಗೆದ್ದಿರ್ತಾರೆ ಗಿಫ್ಟನ್ನು ಕೊಡೋದ ಅಂದ್ಕೊಂಡಿದ್ದೀನಿ ನಾನು. ಹೇಗೆ ಮಾಡ್ಬೋದು ಅಂತ ನನಗೆ ಅಷ್ಟು ಐಡಿಯಾ ಇಲ್ಲ. ನಿಮ್ಗೇನಾದರೂ ಐಡಿಯಾ ಇದ್ದರೆ ಹೇಳಿ. ಅದಾದಮೇಲೆ ಏನು ಗಿಫ್ಟ್ಗಳನ್ನ ಕೊಡ್ಬೋದು ಅಂದ್ಕೊಂಡು ಹೇಳಿ.
ಕಮೆಂಟ್ ಮಾಡಿ ಹೇಳಿ, ಸರಿನಾ? ಕಮೆಂಟ್ ಮಾಡಲಿಲ್ಲ ಅಂದರೆ ನನಗೆ ಗೊತ್ತಾಗಲ್ಲ. ಕಮೆಂಟ್ ಮಾಡಿ ಹೇಳಿ ಯಾವ ಥರ ಗೇಮನ್ನು ಆಡಿಸ್ಬೋದು ಅವ್ರ ಜೊತೆ ಇಲ್ಲಿತ್ಕೊಂಡೆ. ಅದಲ್ಲದೆ ಗಿಫ್ಟನ್ನು ಯಾವ ಥರ ಗಿಫ್ಟನ್ನು ನಾವು ಕೊಡ್ಬೋದು ಅನ್ನೋದನ್ನ ಕೂಡ ನೀವು ಕಮೆಂಟ್ ಮಾಡಿ ಹೇಳಿ. ಇದನ್ನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ನಾನು. ನಾನು ಮಾಡಿದ್ದು ತಪ್ಪು, ಓಕೆ ಮಾಡಿ, ನಮಗೂ ಕೂಡ ಎಂಟರ್ಟೈನ್ಮೆಂಟ್ ಆಗುತ್ತೆ, ನಾವು ನೋಡ್ಬೋದು, ನಮಗೂ ಲಕ್ ಚೆಕ್ ಮಾಡ್ಕೋಬಹುದು, ನಮಗೂ ಲಕ್ ಇದೆಯಾ ಏನು ಅಂತ ನಾವು ಚೆಕ್ ಮಾಡ್ಕೋಬೋದು ಅನ್ನೋರಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಆ ಥರ ವಿಡಿಯೋ ಮಾಡ್ತೀನಿ, ಸರಿನಾ? ಈ ಫುಲ್ ವಿಡಿಯೋ ನಾಳೆ ಬರುತ್ತೆ. ಇದರಂಗೆ ಫುಲ್ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹೇಗೆಲ್ಲ ನಾನು ಮಾಡ್ಬೋದು ಅನ್ನೋದನ್ನ. ಆ ಥರ ಮಾಡಿದ್ರೆ ಒಂದಿಷ್ಟು ಗಿಫ್ಟನ್ನು ತರಿಸ್ಬಿಟ್ಟು ನಾನು ಗೇಮನ್ನು ಆಡ್ಸೋದ ಅಂದ್ಕೊಂಡಿದ್ದೀನಿ, ನೋಡೋದ.
ವಿಡಿಯೋದೊಳಗಡೆ ಹೋದ ಫಸ್ಟು ನಮ್ಮದು ಮನಿ ಸೇವಿಂಗ್. ಎನಿ ಟೈಮ್ ನಾನು ಹೇಳೋದು ಒಂದೇ ವಿಷಯ, ಮನಿ ಸೇವಿಂಗ್ ಮಾಡಿ ಅಂತ. ನಿಮ್ಮ ಕೈಲಾದಷ್ಟು ಮನಿ ಸೇವಿಂಗ್ ಮಾಡಿ. ಸಾಲ ಮಾಡಿದ್ದೀರಾ ನೀವು, ಸಾಲ ಜೊತೆ ಮರ್ಯಾದೆ ಕೂಡ ಹೋಗ್ತಾ ಇದೆಯಾ ಅನ್ನೋರು ಒಂದಿಷ್ಟು ವಿಡಿಯೋ ನೋಡಿ. ಇನ್ನು ಮುಂದೆ ನಿಮ್ಮ ಕೈಲೂ ಕೂಡ ತಪ್ಪಾಗಬಾರ್ದು ಅನ್ನೋ ವಿಷಯಕ್ಕೋಸ್ಕರ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ ಪೂರ್ತಿಯಾಗಿ. ಇವಾಗ ನಾವು ದೊಡ್ಡ ದೊಡ್ಡ ಸಾಲ ಮಾಡಿರ್ತೀವಿ, ಅದರಲ್ಲಿ ಮರ್ಯಾದೆ ಹೋಗುತ್ತೋ ಹೋಗಲ್ಲ ಗೊತ್ತಿಲ್ಲ. ಚಿಕ್ಕ ಪುಟ್ಟ ಸಾಲ ಮಾಡಿರ್ತೀವಲ್ಲ, ಅದೇ ಜಾಸ್ತಿ ನಮ್ಮ ಮರ್ಯಾದೆ ಹೋಗೋದು. ಅದಕ್ಕೋಸ್ಕರ ಚಿಕ್ಕ ಪುಟ್ಟ ಸಾಲ ಮಾಡಿರೋರು ಪ್ಲೀಸ್ ಎಷ್ಟಾಗುತ್ತೆ ಅಷ್ಟು ನಿಮ್ಮ ಕೈಲಾದಷ್ಟು ಬೇಗ ಬೇಗ ತೀರಿಸಿ, ಫಸ್ಟ್ ಖಾಲಿ ಮಾಡಿಬಿಟ್ಟು ಮತ್ತು ದೊಡ್ಡ ದೊಡ್ಡ ಸಾಲನ ನಿಮ್ಮ ಕೈಲಾದಷ್ಟು ಯಾವ ಥರ ಆದರೂ ಐಡಿಯಾ ಮಾಡಿ ನೀವು ತೀರಿಸೋದು ನಿಮ್ಮ ಕೈಲಿದೆ. ನಿಮಗೆ ಸಾಲ ತೀರಿಸೋದು ಹೇಗೆ ಅಂತಲೂ ಕೂಡ ನಾನು ಒಂದು 2-3 ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ಔಟ್ ಮಾಡಿ, ಅದನ್ನು ಕೂಡ ನೋಡಿ, ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ನಮ್ಮ ಮರ್ಯಾದೆ ನಾವೇ ಕಳ್ಕೊತೀವಿ, ನಮ್ಮ ಮರ್ಯಾದೆ ನಾವೇ ಕಳ್ಕೊಬಾರದು. ಹೌದು, ಸಾಲ ಮಾಡಿಬಿಟ್ಟು ಇವಾಗ ಚಿಕ್ಕ ಪುಟ್ಟ ಒಂದು 500 ರೂಪಾಯಿ, 1000 ರೂಪಾಯಿ, 2000 ಅಷ್ಟು ಸಾಲ ಮಾಡಿರ್ತೀವಿ. ಅವರು ಏನೋ ಲಕ್ಷಾಂತರ ರೂಪಾಯಿ ಕೊಟ್ಟಿರೋ ಹಾಗೆ ಬಂದು ಮನೆ ಹತ್ರ ಎಲ್ಲ ಗಲಾಟೆ ಮಾಡಿ ಸಾಲ ಮಾಡಿ ಎಲ್ಲ ಹೋಗ್ತಾರೆ. ಆವಾಗ ಏನನ್ಸುತ್ತೆ ಹೇಳಿ, ನಮ್ಮ ಮರ್ಯಾದೆ ನಾವೇ ಕಳ್ಕೊಂಡಂಗೆ ಆಗುತ್ತೆ. ಅದು ಏನಕ್ಕೂ ಯೂಸೇ ಆಗಿರಲ್ಲ ಆ ದುಡ್ಡು, ನಾವು ಆದರೂ ಕೂಡ ಸಾಲ ಮಾಡಿರ್ತೀವಿ. ಸುಮ್ಮನೆ ಅವರು ಏನೋ ಒಂದು ವಿಷಯಕ್ಕೆ ಹೇಳಿರ್ತಾರೆ, ನಿನ್ಗೆ ದುಡ್ಡು ಬೇಕಾದರೆ ಹೇಳು, ನಾನು ಕೊಟ್ಟಿರ್ತೀನಿ, ನಾಳೆ ನಾಳಿದ್ದು ಕೊಡುವೆ ಅಂತ ಹೇಳಿರ್ತಾರೆ. ಅದೇ ಹುಮ್ಮಸ್ಸಲ್ಲಿ ನಾವು ಕೂಡ ಅಯ್ಯೋ ನಾಳೆ ನಾಳಿದ್ದು ಏನಾದರೂ ದುಡ್ಡು ಬರುತ್ತೆ, ಇಲ್ಲ ಕೆಲ್ಸಕ್ಕೆ ಹೋಗಿ ಕೊಟ್ಟರೆ ಆಯಿತು, ಅವರು ಕೊಡ್ತಾ ಇದ್ದಾರಲ್ಲ ಇವಾಗ ನಾವೇನಕ್ಕೆ ಬೇಡ ಅನ್ನೋದಂತ ಈಸ್ಕೊಬಿಟ್ಟಿರ್ತೀವಿ. ಅದಾದಮೇಲೆ ಸಾಲ ನಮ್ಮ ತಲೆ ಮೇಲೆ ಏರಿರುತ್ತೆ. ಆವಾಗ ಅವ್ರು ಬಂದು ಮನೆ ಹತ್ರ ಎಲ್ಲ ದೊಡ್ಡ ದೊಡ್ಡ ಜಗಳನೇ ಮಾಡಿರ್ತಾರೆ. ಯಾಕೆ ಅಂದರೆ ಅವ್ರು ಸಾಲ ಕೊಟ್ಟಿರ್ತಾರೆ, ನಾವು ಕೇಳಲೇಬೇಕಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಚಿಕ್ಕ ಪುಟ್ಟ ಸಾಲ ಅವಶ್ಯಕತೆ ಇದ್ದರೆ ಮಾತ್ರ ಮಾಡಿ, ಸುಮ್ಮನೆ ಮಾಡೋಕ್ಕೋಗಿರಿ. ಯಾವುದೇ ಸಿಚುವೇಶನ್ ಬಂದರೂ ಒಂದು ಅದನ್ನು ನೀವು ಯೋಚನೆ ಮಾಡಿ, ಈ ಸಾಲ ಮಾಡೋದು ನಾನು ಸರಿನಾ ಸರಿ ಇಲ್ವಾ ಅಂತ ಯೋಚನೆ ಮಾಡಿ. ಚಿಕ್ಕ ಪುಟ್ಟ ಸಾಲನ ಮಾಡೋಕ್ಕೆ ಹೋಗಬೇಡಿ. ಯಾವ ರೀತಿ ಸಾಲ ಮಾಡ್ತೀವಿ ನಾವು ಅಲ್ವಾ, ಆ ವಿಷಯನ ನಾನು ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಯಾವ ರೀತಿಯೆಲ್ಲ ನಾವು ಸಾಲ ಮಾಡ್ಕೊಂಡು ಹೋಗ್ತೀವಿ. ಕೆಲವರು, ಪ್ರತಿಯೊಬ್ಬರು ಅಲ್ಲ, ಕೆಲವರು ಚಿಕ್ಕ ಪುಟ್ಟಕ್ಕೆಲ್ಲ ಸಾಲ ಮಾಡ್ಕೊಂಡು ಹೋಗ್ತಾರೆ. ಆದಷ್ಟು ಒಂದಿಷ್ಟು ವಿಷಯನ ಯಾವುದಕ್ಕೋಸ್ಕರ ಸಾಲ ಮಾಡ್ತಾರೆ ಅನ್ನೋ ವಿಷಯ ನಾನು ಹೋಗ್ತಾ ಹೋಗ್ತಾ ಹೇಳ್ತಾ ಇರ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಸಾಲದಿಂದ ದೂರ ಇರೋದು ಹೇಗೆ? ಇವಾಗ ನಾವು ಸಾಲ ಮಾಡ್ದೇ ದೂರ ಇರೋದು ಹೇಗೆ ಅಂದರೆ, ಈಗ ಚಿಕ್ಕ ಪುಟ್ಟ ಸಾಲಗಳು ಇರುತ್ತೆ ಅಲ್ವಾ. ಇವಾಗ ನಾವು ಸಾಲ ಮಾಡಿಕೊಂಡು ಎಲ್ಲಾದರೂ ಹೊರಗಡೆ ಹೋದರೆ, ಇಲ್ಲ ಒಂದು ಹೋಟೆಲ್ಗೆ ಹೋದರೆ, ಇಲ್ಲ ಎಲ್ಲೋ ಒಂದು ಫಂಕ್ಷನ್ಗೆ ಹೋದರೆ ಸಾಲ ಮಾಡ್ಕೊಂಡು ಹೋಗ್ತೀವಲ್ವ, ಆ ಫಂಕ್ಷನ್ಗೆ ಹೋಗೋದು ಬೇಡ, ಅಷ್ಟು ಮುಖ್ಯ ಅಲ್ಲ ಅನಿಸುತ್ತೆ ನಮಗೆ. ಆ ಥರ ದೊಡ್ಡ ದೊಡ್ಡ ಫಂಕ್ಷನ್ ಇರುತ್ತೆ. ಆ ದೊಡ್ಡ ದೊಡ್ಡ ಫಂಕ್ಷನ್ಗೆ ಎಲ್ಲರೂ ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ಬಂದಿರ್ತಾರೆ, ಹೊಸ ಹೊಸ ಜ್ಯುವೆಲರಿ ಹಾಕ್ಕೊಂಡು ಬಂದಿರ್ತಾರೆ, ಶೂಸು ಸ್ಲಿಪ್ಪರ್ಸು ಅಂದ್ಕೊಂಡು ನಾವು ಕೂಡ ಅವ್ರ ಮುಂದೆ ನಾವು ಚೆನ್ನಾಗಿ ಕಾಣಬೇಕು, ನಾವು ಒಂದು ಲೆವೆಲಲ್ಲಿ ಇರಬೇಕು ಅನ್ನೋಕ್ಕೋಸ್ಕರ ನಾವು ಏನು ಮಾಡ್ತೀವಿ ಅಂದರೆ ಸಾಲನ ಮಾಡ್ಕೊಂಡು ಹೋಗ್ತೀವಿ. ಸಾಲ ಮಾಡಿ ಅದು ನಾಳೆ ದಿನ ಇನ್ನೂ ಜಾಸ್ತಿ ಆಗುತ್ತೆ. ಅದೆಲ್ಲ ಬೇಕಿತ್ತ ನಮಗೆ? ಹೋಗೋದು ಒಂದು ಯಾರ್ದೋ ಒಂದು ಗೊತ್ತಿಲ್ಲದಿರೋ ಮದುವೆ ಅಲ್ವಾ. ಆ ಮದುವೆಗೆ ಹೋಗಿ ನಾವು ಸಾಲ ಮಾಡಿ ಅಲ್ಲಿ ಒಂದಿಷ್ಟು ಊಟ ಮಾಡಿಕೊಂಡು, ಅಲ್ಲಿ ಏನು ನಾವು ಏನು ಖರ್ಚು ಮಾಡೋದೇನಿಲ್ಲ, ಊಟ ಮಾಡಿಕೊಂಡು ಅವ್ರಿಗೇನು ಗಿಫ್ಟ್ ಕೊಡಬೇಕು ಕೊಟ್ಬಿಟ್ಟು ಬರ್ತಾ ಇರ್ತೀವಿ. ಅದಕ್ಕೋಸ್ಕರ ನಾವು 10,000 15,000 ಅಷ್ಟು ಸಾಲ ಮಾಡಿರ್ತೀವಿ. ಈಗ ಒಬ್ಬರೇ ಹೋಗ್ತೀವ, ಮನೇಲಿ ಹಸ್ಬೆಂಡ್ ಹೋದರೆ ಹೆಂಡತಿ, ಹೆಂಡತಿ ಹೋದರೆ ಹಸ್ಬೆಂಡು, ಮಕ್ಕಳು ಎಲ್ಲ ಹೋಗಿರ್ತೀವಿ. ಅವ್ರಿಗೆಲ್ಲ ಹೊಸ ಬಟ್ಟೆನ ತೆಗಿತಾರೆ. ಕೆಲವು ಜನ ಇರಲೇ ಇರ್ತಾರೆ ಆ ಥರ. ಏನಂದರೆ ಲೆವೆಲ್ ಮೇಂಟೈನ್ ಮಾಡೋರು ಆ ಥರ ಕೈಯಲ್ಲಿ ದುಡ್ಡಿಲ್ಲ ಅಂದರೂ ಕೂಡ ಸಾಲ ಮಾಡಿ ಹೋಗಿ ಲೆವೆಲ್ ಮೇಂಟೈನ್ ಮಾಡ್ಕೊಂಡು ಬರ್ತಾರೆ. ಆ ಥರ ಎಲ್ಲ ಬೇಕಿತ್ತ ನಮಗೆ? ಇವಾಗ ನಾವು ನಾವಾಗಿ ಇರಬೇಕು ಅಂದರೆ ನಮ್ಮ ಹತ್ರ ಒಂದು ಒಳ್ಳೆ ಸೀರೆ ಇದ್ದೇ ಇರುತ್ತೆ, ಆಲ್ರೆಡಿ ನಾವು ತೊಗೊಂಡೇ ಇರ್ತೀವಿ. ಇಲ್ಲ ಮದುವೆಗೋ ಎಂಗೇಜ್ಮೆಂಟ್ಗೋ ಯಾವ ಹಬ್ಬಕ್ಕೋ ಒಂದು ಒಳ್ಳೆ ಗ್ರ್ಯಾಂಡ್ ಸೀರೆ ಇರುತ್ತೆ. ಅದನ್ನೇ ಕ್ಲೀನಾಗಿ ಬ್ಲೌಸ್ ಹಾಕ್ಕೊಂಡು ಸೀರೆ ಹಾಕ್ಕೊಂಡು ಕ್ಲೀನಾಗಿ ನಾವು ರೆಡಿಯಾಗಿ ಹೋದರೆ ನಾವು ಅವ್ರನ್ನ ಬೇಡ ಅಂತ ತಳ್ಳಿಬಿಡ್ತಾರ? ಕ್ಲೀನಾಗಿದ್ದರೆ ಸಾಕು ಅಲ್ವಾ? ಅವ್ರ ಲೆವೆಲ್ ಮೇಂಟೈನ್ ಮಾಡಬೇಕು ಅಂತ ನಾವು ಸಾಲ ಮಾಡಿ ಹೊಸ ಹೊಸ ವಸ್ತು ಎಲ್ಲ ತೊಗೋಬೇಕಂತ ಏನಾದರೂ ಇದೆಯಾ? ಅವ್ರು ಹೇಳಿ ಕಳಿಸಿದ್ರ ನೀವು ಹಾಗೆ ಬರಬೇಕು ಅಂತ ಏನಿಲ್ಲ ಅಲ್ವಾ? ನೀವು ಹೋಗಬೇಕು ಅಂದರೆ ನಾರ್ಮಲಾಗಿ ನಿಮ್ಮ ಹತ್ರ ಏನಿದೆ ಅದನ್ನು ಹಾಕ್ಕೊಂಡು ಅದರಷ್ಟರಲ್ಲೇ ಸುಖ ಪಡಬೇಕು. ಅದನ್ನೇ ಮುಂದೊಂದು ದಿನ ಮನಿ ಸೇವಿಂಗ್ ಮಾಡಿ ನಾವು ಇವಾಗ ನೀವು ಎಲ್ಲರನ್ನ ನೋಡ್ತಾ ಇದ್ದರೆ ಆವಾಗ ನಿಮ್ಗೆ ಅನಿಸ್ಬೇಕು, ನೆಕ್ಸ್ಟ್ ವರ್ಷವರೆಗೂ ನಾನು ಈ ಥರ ಹೇರಿಂಗ್ಸ್ ತೊಗೋಬೇಕು, ನೆಕ್ಸ್ಟ್ ವರ್ಷವರೆಗೂ ನಾನು ಈ ಥರ ರಿಂಗ್ಸ್ ತೊಗೋಬೇಕು, ಬಳೆ ತೊಗೋಬೇಕು, ನಾನು ಈ ಥರ ಒಳ್ಳೊಳ್ಳೆ ಜ್ಯುವೆಲರಿ ಹಾಕೋಬೇಕು ಅಂದರೆ ನೀವು ಮನಿ ಸೇವಿಂಗ್ ಮಾಡಿ, ಸ್ವಲ್ಪ ಕಷ್ಟಪಡಿ, ಕಷ್ಟಪಟ್ಟು ಕೆಲಸ ಮಾಡಿ. ಆವಾಗ ನಿಮಗೆ ಆರಾಮಾಗಿ ನೀವು ಮನಿ ಸೇವಿಂಗ್ ಅವ್ರ ಹತ್ರ ಅವರಂತಲೇ ನೀವು ಮಾಡಿಕೊಂಡು ಅವ್ರ ಥರನೇ ನೀವು ಕೂಡ ಮುಂದೆ ಒಂದಿನ ಮುಂದುವರಿಬೋದು ಅಲ್ವಾ? ಆ ಥರ ನಾವು ಯೋಚನೆ ಮಾಡಬೇಕು. ಸಾಲ ಮಾಡಿ ನಾವು ಶೋಕಿ ಮಾಡ್ತೀವಿ ಅಂತ ಯೋಚನೆ ಮಾಡೋಕ್ಕೆ ಹೋಗಬಾರ್ದು.
ಈ ಥರ ಸಾಲಗಳಿಂದ ನಾವು ದೂರ ಇದ್ದರೆ ಸಾಕು. ಆವಾಗ ಸಾಲ ಅನ್ನೋದು ನಮಗೆ ಸ್ವಲ್ಪ ಕಡಿಮೆ ಆಗುತ್ತೆ, ಸಾಲನೇ ಆಗಲ್ಲ ಹೇಳಬೇಕು ಅಂದರೆ. ಇನ್ನು ಸಾಲ ಯಾರ ಹತ್ರ ಮಾಡಬೇಕು? ಖಂಡಿತವಾಗ್ಲೂ ಇದು ಮುಖ್ಯವಾದ ವಿಷಯ, ಎಲ್ಲರೂ ಗಮನ ಇಟ್ಟು ಕೇಳಿ. ಸಾಲ ಯಾರ ಹತ್ರ ಸಾಲ ಮಾಡಬೇಕು ಅಂದರೆ, ಖಂಡಿತವಾಗ್ಲೂ ಬೇರೆಯವ್ರ ಹತ್ರ ಸಾಲ ಮಾಡಿದ್ರು ನಮ್ಮ ಹತ್ರ ಇರೋ ಜನಗಳ ಹತ್ರ ಸಾಲ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ರಿಲೇಟಿವ್ಗಳು, ನಮ್ಮ ಫ್ಯಾಮಿಲಿಗಳು, ಅವ್ರ ಹತ್ರ ಏನಾದರೂ ಸಾಲ ಮಾಡಿಬಿಟ್ರೆ ಅಂತೂ ಮರ್ಯಾದೆ ಕಳೆಯೋದು ಗ್ಯಾರಂಟಿ ಅವರು, ಸರಿನಾ? ಸಾಲದಿಂದ ದುಡ್ಡು ಜೊತೆಗೆ ಮರ್ಯಾದೆನೂ ಕಳೆದ್ಬಿಟ್ಟು ಹೋಗ್ತಾರೆ ಅಷ್ಟೇ. ಬೇರೆಯವರಾದರೂ ಸುಮ್ಮನಾಗ್ಬಿಡ್ತಾರೆ, ಇವತ್ತೆಲ್ಲ ನಾಳೆ ಕೊಡ್ತಾರೆ ಅಂತ. ಆದರೆ ನಮ್ಮ ಜೊತೆಲೇ ಇರ್ತಾರಲ್ಲ ಅವರು, ಹೊಟ್ಟೆ ಕಿಚ್ಚಿರುತ್ತೆ ಅವ್ರಿಗೆ, ಹೆಂಗಾದರೂ ಪ್ರತಿ ಸಲ ಕೇಳಬೇಕು ಅಂದರೆ. ಯಾಕಂದರೆ ರಿಲೇಟಿವ್ ಅಂದರೆ ನಾವು ಪದೇ ಪದೇ ಮನೆ ಹತ್ರ ಹೋಗ್ತಾ ಇರ್ತೀವಿ, ಇಲ್ಲ ಅವರು ನಮ್ಮ ಮನೆಗೆ ಬರ್ತಾ ಇರ್ತಾರೆ, ಎಲ್ಲ ರಿಲೇಟಿವ್ ಇರ್ತಾರೆ. ಯಾವ ಥರ ಹೇಳ್ಕೊತಾರೆ, ಅವ್ನು ನನ್ನ ಹತ್ರನೇ ಸಾಲ ಇಟ್ಕೊಂಡಿದ್ದಾನೆ, ಅವನೇನು ಸಂಪಾದನೆ ಮಾಡ್ತಾನೆ, ಸಾಲ ಮಾಡ್ಕೊಂಡು ಚೆನ್ನಾಗಿ ಶೋಕಿ ಮಾಡ್ಕೊಂಡು ತಿರುಗ್ತಾ ಕುಂತಿದ್ದಾನೆ, ಅವ್ರ ಮನೇಲ ತಿನ್ನೋಕ್ಕೂ ಇಲ್ಲ ಏನೂ, ಆದರೂ ಕೂಡ ಶೋಕಿಗೇನು ಕಡಿಮೆ ಇಲ್ಲ, ಸುಮ್ಮ ಸುಮ್ಮನೆ ಆ ಥರ ಎಲ್ಲ ಮಾತಾಡ್ತಾರೆ. ಖಂಡಿತವಾಗ್ಲೂ ಹೌದಾ ಅಲ್ವಾ ಕಮೆಂಟ್ ಮಾಡಿ ಹೇಳಿ. ತುಂಬ ಸತಿ ನಾನು ಕೇಳಿದ್ದೀನಿ ಇದು, ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಬೇರೆಯವ್ರ ಹತ್ರ ನಾವು ಕೈ ಚಾಚಿದ್ರು ನಮ್ಮ ಫ್ಯಾಮಿಲಿ, ನಮ್ಮ ರಿಲೇಟಿವ್ರ ಮುಂದೆ ಕೈ ಚಾಚಕ್ಕೆ ಹೋಗ್ಬಾರ್ದು. ತುಂಬಾ ಕೇವಲವಾಗಿ ನೋಡ್ತಾರೆ, ನಾಳೆ ದಿನ ಮರ್ಯಾದೆ ಅನ್ನೋದೇ ಇರಲ್ಲ ನಮಗೆ. ನಾವು ಸಂಪಾದನೆ ಮಾಡಿರೋ ದುಡ್ಡು ಜೀವನನೇ ಬದಲಾಯಿಸುತ್ತೆ. ಆದರೆ ಸಾಲ ನಿಜ ಅಲ್ವಾ? ನಾವು ಸಾಲ ಮಾಡಿಕೊಂಡು ಎಷ್ಟೋ ಸತಿ ನೆಮ್ಮದಿ ಇಲ್ಲದೇ ಜೀವನ ಕಳ್ಕೊಬಿಟ್ಟಿರ್ತೀವಿ. ಎಷ್ಟೆಷ್ಟು ಶ್ರೀಮಂತರೇ ಜೀವನ ಕಳ್ಕೊಂಡಿರ್ತಾರೆ. ಹಾಗಾಗಿ ಸಾಲ ಅನ್ನೋದು ತುಂಬ ಕೆಟ್ಟದು. ಯಾವುದಕ್ಕೆ ಎಷ್ಟರಲ್ಲಿ ಬೇಕೋ ಅಷ್ಟು ಮಿತಿಯಾಗಿ ನಾವು ಸಾಲ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನಾವು ಸಾಲ ಜೀವನೇ ಕಳ್ಕೊ ಹೋಗಬೇಕಾಗುತ್ತೆ ನಾವು. ಸರಿ, ಈ ನಾವು ಒಂದಿಷ್ಟು ವಿಷಯನ ತೊಗೊಂಡು ಬಂದಿದ್ದೀನಿ, ಯಾವುದಕ್ಕೆಲ್ಲ ನಾವು ಸಾಲ ಮಾಡ್ಕೋತೀವಿ. ಇವಾಗ ಮಿಡಲ್ ಕ್ಲಾಸ್ ಜನ ಸಾಲ ಅಂತಲೇ ಕಾಯ್ಕೊ ಕೂತಿರ್ತಾರೆ, ಸಾಲ ಮಾಡಿನೇ ಜೀವನ ಮಾಡಬೇಕು ಅಂತ ಇರ್ತಾರಲ್ಲ, ಅವ್ರನ್ನ ಸ್ವಲ್ಪ ಜನ, ಎಲ್ಲರೂ ಅಲ್ಲ, ಸ್ವಲ್ಪ ಜನ ಏನಕ್ಕೆಲ್ಲ ಸಾಲ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ಹೇಳ್ಕೊಡ್ತೀನಿ. ಈಗ ಬಾಡಿಗೆ ಬರುತ್ತೆ ಅನ್ನೋ ಜ್ಞಾನನೇ ಇರಲ್ಲ, ಆದರೂ ಕೂಡ ಸುಮ್ಮನೆ ಇರ್ತಾರೆ. ಬಾಡಿಗೆ ಬರೋ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ, ಅಯ್ಯೋ ಬಾಡಿಗೆ ಕಟ್ಟಬೇಕು ಅಂದ್ಕೊಂಡು ಸಾಲ ಮಾಡ್ತಾರೆ. ಅದು ಒಂದು ತಿಂಗಳು ಕಟ್ಟಿಲ್ಲ ಅಂದರೆ ಎರಡನೇ ತಿಂಗಳು ಸಾಲನೇ ಮಾಡಬೇಕಲ್ಲ, ಅದಕ್ಕೆ ಸಾಲ ಮಾಡಿ ಬಡ್ಡಿಗೆ ಸಾಲ ತೊಗೊಂಡು ಸಾಲ ಕಟ್ತಾರೆ. ಹಬ್ಬಗಳನ್ನೂ ಅಷ್ಟೇ, ಹಬ್ಬಗಳನ್ನೂ ಕೂಡ ಅವರು ಆ ಥರ ಮಾಡ್ತಾರೆ, ಇವರು ಈ ಥರ ಮಾಡ್ತಾರೆ, ನಾವು ಗ್ರ್ಯಾಂಡಾಗಿ ಮಾಡಬೇಕು, ಅವ್ರನ್ನ ಕರಿಬೇಕು, ಇವ್ರನ್ನ ಕರಿಬೇಕು ಅಂದ್ಕೊಂಡು ಏನು ಮಾಡ್ತಾರೆ, ಸಾಲ ಮಾಡಿ ಅದನ್ನು ಹಬ್ಬಗಳನ್ನ ಮಾಡ್ತಾರೆ. ಮತ್ತು ಬೇರೆಯವ್ರ ಮದುವೆ, ನಾನು ಫಸ್ಟೇ ಹೇಳ್ದಂಗೆ ಬೇರೆಯವ್ರ ಮದುವೆಗೆ ಇವ್ರು ಸಾಲ ಮಾಡಿಕೊಂಡು ಬಟ್ಟೆಗಳು ತೊಗೊಂಡು ಜ್ಯುವೆಲ್ಲರಿ ತೊಗೊಂಡು ಹೋಗ್ತಾರೆ ಅಲ್ವಾ? ಎಷ್ಟು ಇವರೇನು ಪೆದ್ರುಗಳು, ಜಾಣರುಗಳು, ಮುಂದೆ ಉದ್ಧಾರ ಆಗಬೇಕು ಅಂದ್ಕೊಂಡಿದ್ದಾರೋ ಆಗಬಾರ್ದು ಅಂದ್ಕೊಂಡಿದ್ದಾರೋ ಗೊತ್ತಿಲ್ಲ. ಬೇರೆಯವರ ಫಂಕ್ಷನ್, ಹೌದು, ಬೇರೆಯವ್ರ ಫಂಕ್ಷನ್ಗೂ ಕೂಡ ಹೀಗೆ ಮಾಡ್ತಾರೆ. ಬೇರೆಯವ್ರ ಫಂಕ್ಷನ್, ಯಾರ್ದೋ ಫಂಕ್ಷನ್ ಇರುತ್ತೆ, ಇವ್ರುಗಳು ಸಾಲ ಮಾಡ್ಕೊಂಡೋಗಿ ಬರ್ತಾರೆ, ಬರ್ತಡೇ ಪಾರ್ಟಿ, ಅವ್ರದ್ದು ಬರ್ತಡೇ ಪಾರ್ಟಿ. ಈಗ ಮನೆ ಮಕ್ಕಳು ಬರ್ತಡೇ ಇದ್ದರೆ ಪಾರ್ಟಿ ಕೊಡೋದೇ ಬೇರೆ. ಅದೇ ಒಂದಿಷ್ಟು ಸಾಲ ಮಾಡಿ ಬ್ಯಾಚುಲರ್ ಫ್ರೆಂಡ್ಸು ಅವ್ರಿಗೆ ಇವ್ರಿಗೆ ಅಂತ ಕರ್ಕೊಂಡೋಗಿ ಅದು ಬೇರೆ ಪಾರ್ಟಿ ಕೊಡ್ತಾರೆ. ಈಗ ನಮ್ಮ ಬರ್ಡೇ ಮಾಡಬೇಕು ಅಂದ್ಬಿಟ್ಟು ತೋರಿಸ್ಕೋಬೇಕು, ಅವ್ರ ಬರ್ಡೇ ಆಗ್ತಿದೆ, ನನ್ನ ಬರ್ಡೇ ಆಗೋದು ಯಾಕೆ ಆಗಬಾರ್ದು ಅಂದ್ಕೊಂಡು ಏನು ಮಾಡ್ತಾರೆ ಅಂದರೆ ಬರ್ಡೇ ಮಾಡ್ಕೋತಾರೆ. ಅದನ್ನು ಸಾಲ ಮಾಡಿ ಹೊಸ ಬಟ್ಟೆ ಅಂತೆ, ಕೇಕ್ ಅಂತೆ, ಊಟ ಅಂತೆ, ಬಂದಿರೋರಿಗೆಲ್ಲ ಊಟ ಹಾಕ್ಸಿ ಗ್ರ್ಯಾಂಡಾಗಿ ಮಾಡಿಕೊಡ್ತಾರೆ. ಅದೇ ಮನೇಲಿ ಮಾಡ್ಕೋತಾರೆ. ಇವಾಗಂತೂ ಹೊರಗಡೆ ಹೋಗಿ ಮಾಡ್ಕೊಳ್ಳೋದೇ ಹೆಚ್ಚಾಗಿದೆ. ಚಿಕ್ಕ ಬರ್ಡೇ ಪಾರ್ಟಿಗೆಲ್ಲ ಫಂಕ್ಷನ್ ಹಾಲ್ ತೊಗೊಂಡು ಅದನ್ನು ಅಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಇನ್ನು ಮನೆ ರಾಷನ್ಗೂ ಕೂಡ ಅವರು ಸಂಪಾದನೆ ಮಾಡೋದು ಏನು ಮಾಡ್ತಾನೆ ಅಂತಲೇ ಗೊತ್ತಿಲ್ಲ. ಮನೆ ರಾಷನ್ನು ಖಾಲಿ ಆಗೋವರೆಗೂ ಆರಾಮಾಗಿ ತಂದಿದ್ದು ಹೋಟ್ಲಲ್ಲಿ ತರ್ಸ್ಕೊ ತಿನ್ಕೋತಾರೆ. ದಿನ ಅಲ್ಲಿ ತಿಂತಾರೆ, ಇಲ್ಲಿ ತಿಂತಾರೆ, ಬಂದಿದ್ದ ದುಡ್ಡನ್ನೆಲ್ಲ ಖರ್ಚು ಮಾಡ್ಕೋತಾರೆ. ರಾಷನ್ ತಿಂಗಳಾದರೆ ರಾಷನ್ ಖಾಲಿ ಆಗೋ ಟೈಮಲ್ಲಿ ಕೈಯಲ್ಲಿ ದುಡ್ಡಿರಲ್ಲ. ಆವಾಗ ಏನು ಮಾಡ್ತಾರೆ, ರಾಷನ್ ತರಬೇಕು, ಹಿಂಗೆ ದುಡ್ಡು ಕೊಡಿ, ಕೊಡ್ತೀನಿ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅದನ್ನು ಬಡ್ಡಿ ಸಾಲ ಮಾಡಿ ತೊಗೊಂಡು ಬರ್ತಾರೆ. ಅದಾದಮೇಲೆ ರಾಷನ್ ತಂದಿರೋ ದುಡ್ಡಿಗೆ ಬಡ್ಡಿನ ಕಟ್ಕೊಂಡು ಹೋಗ್ತಾರೆ. ಮತ್ತು ಅದಾಯ್ತಾ, ಅದು ಸಂಪಾದನೆ ಮಾಡಿದ್ದು ಹೋಗಿ ಕೆಲಸ ಮಾಡಿದ ದುಡ್ಡನ್ನೆಲ್ಲ ಅವ್ರ ಕೈಗೆ ಬಡ್ಡಿ ಹಾಕಿ ಕೊಡ್ತಾರಾ. ಅದಾದಮೇಲೆ ಮತ್ತೆ ಇನ್ನೊಂದು ತಿಂಗಳಿಗೆ ಮತ್ತೆ ಸಾಲ ಮಾಡ್ತಾರೆ. ಏನಾಯ್ತದೆ ಅಂದರೆ, ಇವಾಗ ನಾವು ಸಾಲ ಮಾಡಿ ಅವ್ರಿಗೆ ಬಡ್ಡಿ ಕೊಟ್ಟು ಅವ್ರಿಗೆ ಉದ್ಧಾರ ಮಾಡ್ತಾಯಿದ್ದೀವಿ ಅಷ್ಟೇ ಹೊರತು ಇನ್ನೇನು ಇಲ್ಲ. ಮತ್ತು ಸ್ಕೂಲ್ ಫೀಸು, ಹೌದು, ಸ್ಕೂಲ್ ಫೀಸು ಅನ್ನೋದು ಇತ್ತೀಚೆಗೆ ಲೆವೆಲ್ಲೇ ಚೇಂಜ್ ಮಾಡ್ತಾಯಿದೆ. ಯಾಕೆಂದರೆ ಸ್ಕೂಲ್ ಅನ್ನೋದು ಲೆವೆಲ್ ಅವ್ರಿಗೆ, ಅವ್ರ ಮಕ್ಕಳು 50,000 ರೂಪಾಯಿ ಫೀಸ್ ಕಟ್ಬಿಟ್ಟು ಹೋದರೆ ನಾನು 1 ಲಕ್ಷ ಫೀಸ್ ಕಟ್ಟಬೇಕು. ಅದರಲ್ಲಿ ಲೆವೆಲು ಮಕ್ಕಳು ಓದ್ತಾ ಇದ್ದಾರೋ ಓದ್ತಾ ಇಲ್ವೋ ಅನ್ನೋ ಗಮನನೇ ಕೊಡಲ್ಲ. ಬಟ್ ಫೀಸ್ ಮೇಲೆ ಅವ್ರ ಲೆವೆಲ್ ಹೋಗ್ತಾ ಇರುತ್ತೆ. ಓಹೋ, ನಿಮ್ಮ ಮಕ್ಕಳು ಬರೀ 50,000 ಹೋಗ್ತಾ ಇರೋದು ಗಾರ್ಮೆಂಟು, ನಾವು ಪ್ರೈವೇಟು ಕಪ್ಪ ಇಂಟರ್ನ್ಯಾಷ್ನಲ್ಲು ಜಂಬ ಕೊಚ್ಕೊಂಡು ಹೇಳ್ತಾರೆ, ನಾವು 1 ಲಕ್ಷ ಕಟ್ತಿದ್ದೀವಿ, 1.5 ಲಕ್ಷ ಕಟ್ತಿದ್ದೀವಿ ಅಂತ ಹೇಳ್ತಾರೆ. ಅವ್ರು ಒಳಗಡೆ ಬೇಳೆಕಾಳು ಏನಿರುತ್ತೆ ಹೇಳಿ ಸಾಲ ಮಾಡಿ ಫೀಸ್ ಕಟ್ತಾ ಇರ್ತಾರೆ. ಒಂದೊಂದು ಟೈಮಲ್ಲಿ ಸಾಲ ಮಾಡ್ತಾರೆ, ಒಡವೆ ಇಡ್ತಾರೆ, ಅದಕ್ಕೆ ಬಡ್ಡಿ ಕಟ್ಕೊಂಡೇ ಹೋಗ್ತಾ ಇರ್ತಾರೆ. ಆದರೂ ಕೂಡ ಜಂಬಕ್ಕೇನು ಕಡಿಮೆ ಇಲ್ಲ. ಆ ಥರ ತುಂಬ ಜನ ಇದ್ದಾರೆ. ಮತ್ತು ಮನೆ ಥಿಂಗ್ಸ್ಗಳನ್ನ ತೊಗೊಳ್ಳೋದು, ಏನೇ ಥಿಂಗ್ಸ್, ಈಗ ಫ್ರಿಜ್ ಆಗಲಿ, ವಾಷಿಂಗ್ ಮಿಷಿನ್ ಆಗಲಿ, ಮಿಕ್ಸಿ ಆಗಲಿ, ಏನೋ ಒಂದು ತೊಗೋಬೇಕು ಅಂದರೂ ಸಾಲ ಮಾಡೋದು, ತೊಗೊಳ್ಳೋದು, ಇಲ್ಲಾಂದರೆ EMI ತೊಗೊಳ್ಳೋದು, ಆ ಥರ ಮಾಡ್ಕೊಂಡು ಹೋಗ್ತಾರೆ ಎಷ್ಟು ಜನ. ಏನಕ್ಕೆ ಈ ಥರ ಮಾಡ್ತೀರಾ, ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಇದರನ್ನೇ ಸಾಲದಿಂದ ಸಾಲ ಜಾಸ್ತಿ ಆಗೋದು ಅಂದರೆ ಇದ್ರಗಳಿಂದನೇ. ಚಿಕ್ಕ ಪುಟ್ಟ ಸಾಲನೇ ನಾಳೆದು ದೊಡ್ಡ ದೊಡ್ಡ ಸಾಲ ಆಗುತ್ತೆ. ಅದಕ್ಕೋಸ್ಕರ ಸಾಲ ಮಾಡಬೇಡಿ, ಸ್ವಲ್ಪ ಮನಿ ಸೇವಿಂಗ್ ಮಾಡಿ. ನೀವು ಕೂಡ ಯೋಚನೆ ಮಾಡಿ. ಎಷ್ಟೋ ಜನ ಸುತ್ತಮುತ್ತ ಎಲ್ಲ ಎಷ್ಟೆಲ್ಲ ಚೆನ್ನಾಗಿರ್ತಾರೆ, ಅವರು ಕಾರ್ ತೊಗೊಂಡಿರ್ತಾರೆ, ಒಡವೆ ತೊಗೊಂಡಿರ್ತಾರೆ, ಮನೆ ತೊಗೊಂಡಿರ್ತಾರೆ. ನಮಗೂ ಕೂಡ ಆಸೆ ಆಗುತ್ತಲ್ವ, ನಿಮ್ಮನ್ನು ನಂಬ್ಕೊಂಡು ಬಂದು ಹೆಂಡ್ತಿ ಅನ್ನೋರ್ಗೂ ಕೂಡ ಆಸೆ ಆಗಿರುತ್ತಲ್ವ. ಅವ್ರನ್ನ ಆಸೆನ ಏನಕ್ಕೆ ನಿರಾಕರಿಸ್ತೀರಾ? ಅದೆಲ್ಲ ಹೇಳೋದು ನಿಮ್ಮ ಒಳ್ಳೇದಕ್ಕೆ ಅಲ್ವಾ.
ನೀವು ಕೂಡ ಯೋಚನೆ ಮಾಡಿ, ಒಂದಲ್ಲ ಎರಡು ದಿನ ಯೋಚನೆ ಮಾಡಿ ನೀವು ಇದನ್ನು ಕೂಡ ಪಾಲಿಸ್ಕೊಂಡು ಹೋಗಿ. ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಇದೆಲ್ಲ ಮಾಡಿ ತಪ್ಪು. ಇನ್ಮೇಲಾದರೂ ಎಷ್ಟೇ ಸಾಲ ಮಾಡಿದರೂ ಕೂಡ ತೀರಿಸ್ಕೊಂಡು, ಸಾಲನ ತೀರಿಸ್ಕೊಂಡು ನೀವು ಮನೆ ಮೇಂಟೈನ್ ಮಾಡಿಕೊಂಡು ಸಾಲ ಮಾಡ್ದೇ ಮನಿ ಸೇವಿಂಗ್ ಮಾಡಿ ಇನ್ನು ಮುಂದೆ ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಏನಾದರೂ ನಾನು ಹೇಳಿದ್ದು ತಪ್ಪಾಗಲಿ ಸರಿಯಾಗಲಿ, ಇಲ್ಲ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿಲ್ವಾ ಡಿಸ್ಲೈಕ್ ಕೊಡಿ, ಪರವಾಗಿಲ್ಲ. ನಾನು ತಪ್ಪು ಆದ ಮಾಹಿತಿನ ನಾನು ಕೊಡಲ್ಲ ಅನಿಸಿದ್ದೀನಿ. ನಾನು ಹೇಳೋ ರೀತಿಲಿ ನಾನು ತಪ್ಪು ಅನಿಸ್ತಾ ಇಲ್ಲ, ಬಟ್ ಕೆಲವೊಬ್ಬರು ಇದ್ದಾರಲ್ಲ, ಅದಕ್ಕೋಸ್ಕರ ಅದು ಯಾವ ತಪ್ಪು ಅಂತ ನೀವು ಕಮೆಂಟ್ ಮಾಡಿ ಹೇಳಬೇಕಾಗುತ್ತೆ, ನನಗೂ ಕೂಡ ಅರ್ಥ ಆಗುತ್ತೆ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.